ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಸಮಸ್ತ ನನ್ನ ಆತ್ಮೀಯ Kannada astro media ಪ್ರೇಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಒಂದು ಅದ್ಭುತ ವಿಚಾರದೊಂದಿಗೆ ನಿಮ್ಮ ಹತ್ರ ವಿಶೇಷವಾಗಿರ್ತಕ್ಕಂಥ ಒಂದು ಡಿಸ್ಕಷನ್ ಇದು. ಈ ಒಂದು ವಿಚಾರ ನೀವೆಲ್ಲರೂ ಕೂಡ ತಿಳ್ಕೊಳ್ಳೇಬೇಕು. ಯಾಕಂದರೆ ಎಂತೆಂಥ ಸಮಸ್ಯೆಗಳು ಉದ್ಭವ ಆಗ್ತದೆ ಅಂತ ಅಂತಕ್ಕಂಥ ವಿಚಾರವನ್ನು ಇವತ್ತು ನಿಮ್ಗೆ ನಾನು ಹೇಳೋಕ್ಕೆ ಹೊರಟಿದ್ದೀನಿ. ಒಂದು ಮೂವತ್ತೆರಡು ವಯಸ್ಸಿನ ಒಂದು ಹೆಂಗಸಿಗೆ ಬಹಳ ಸಮಸ್ಯೆಗಳು, ಬಹಳ ಸಮಸ್ಯೆ ಅಂದರೆ ಯಾರೋ ಬಂದು ಕಿವಿಯಲ್ಲಿ ಮಾತಾಡ್ದಂಗೆ ಆಗೋದು, ಮೈ ಕೈಯೆಲ್ಲ ಅಲ್ಲಾಡೋದು, ಅಡುಗೆ ಮಾಡ್ತಾಯಿದ್ರೆ ಹಿಂದೆಯಿಂದ ಯಾರೋ ಬಂದು ತಬ್ಬಿಟ್ಕೊಳ್ಳೋ ಥರ ಆಗೋದು, ತಲೆ ಕೂದಲನ್ನ ಎಳ್ದಂಗೆ ಆಗೋದು, ಒಂದೊಂದು ಸಲ ಯಾವುದೋ ಒಂದು ಚಿಕ್ಕ ಮಗು ಥರ ಅನ್ಸೋದು, ಒಂದೊಂದು ಸಲ ಯಾರೋ ದೊಡ್ಡವರಿದ್ದಾರೆ ಅನ್ನೋ ಥರ ಅನ್ಸೋದು, ಮತ್ತು ಬಹಳ ಒಂದು ವಿಚಿತ್ರವಾಗಿರ್ತಕ್ಕಂಥ ಸಮಸ್ಯೆ. ಈ ಒಂದು ಹೆಣ್ಣು ಮಗಳು ಮೈಸೂರಿನಿಂದ ನಮ್ಮಲ್ಲಿಗೆ ಬಂದಿರ್ತಾರೆ. ಗುರುಗಳೇ, ಈ ಥರದ್ದೆಲ್ಲ ವಿಚಿತ್ರವಾದ ಸಮಸ್ಯೆ ಇದೆ, ಇದಕ್ಕೆ ಕಾರಣ ಏನು ಅಂತಕ್ಕಂಥ ವಿಚಾರವನ್ನು ಕೇಳಲಿಕ್ಕೆ ಬಂದಿರ್ತಾರೆ. ಆ ಹೆಣ್ಣುಮಗಳು ಫಸ್ಟ್ ನಮ್ಮಲ್ಲಿಗೆ ಬಂದ ತಕ್ಷಣ ಬಹಳ ಒಂದು ಕಣ್ಣಲ್ಲಿ ನೀರು ಬರ್ತಾ ಇತ್ತು, ಅವರಿಗೆ ಮಾತಾಡೋಕ್ಕೆ ಕೂಡ ಸಾಧ್ಯವಾಗ್ತಾ ಇರಲಿಲ್ಲ. ಅಂತಹ ಒಂದು ಪರಿಸ್ಥಿತಿಯಲ್ಲಿ ಅವರು ನಮ್ಮಲ್ಲಿ ಹೇಳ್ಕೊಳ್ತಾ ಇದ್ರು, ಮಾತಾಡ್ತಾ ಇದ್ರು. ಇಂತಹ ಒಂದು ಸಮಸ್ಯೆ ಏನು ಅಂತಕ್ಕಂಥ ವಿಚಾರವನ್ನು ನಾವು ಪ್ರಶ್ನೆ ಮಾಡಿ ನೋಡಿದಾಗ ಇದರಲ್ಲಿ ಏನೋ ಒಂದು ಥರದ ದುಷ್ಟಶಕ್ತಿ ಇವ್ರನ್ನ ತೊಂದರೆ ಕೊಡ್ತಾ ಇದೆ ಅಂತಕ್ಕಂಥ ವಿಚಾರ ಗೊತ್ತಾಯಿತು. ಈಗ ಇದೇ ವಿಚಾರಕ್ಕೆ ಅವರು ಒಂದೆರಡು ಮೂರು ಕಡೆ ಹೋಗಿದ್ದಾರೆ. ಆವಾಗ ಅವ್ರೇನು ಮಾಡಿದ್ದಾರೆ ಅಂದರೆ, ಯಾವುದೋ ಒಂದು ದುಷ್ಟಶಕ್ತಿಯ ಕಾಟ ಇದೆ ನಿಮಗೆ, ನೀವು ಅದನ್ನು ಒಂದು ತಡೆ ಒರೆಸ್ಕೊಂಬೇಡಿ, ನಿಮ್ಗೆ ಅನುಕೂಲ ಆಗುತ್ತೆ ಅಂಥೇಳಿ ಒಂದಷ್ಟು ದುಡ್ಡು ಕಿತ್ಕೊಂಡಿದ್ದಾರೆ. ಇನ್ನು ಯಾರೋ ಒಬ್ಬ ಪುಣ್ಯಾತ್ಮ ಯೂಟ್ಯೂಬ್ ಚಾನಲ್ನ ಮುಖಾಂತರ ಪರಿಚಯ ಆಗಿ ಮನೆಗೆ ಬಂದು ಎಲ್ಲ ಕ್ಲಿಯರ್ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ತಡೆಗಿಡೆ ಎಲ್ಲ ಹೊಡೆದು ಅದಕ್ಕೆ ಮನೆಗೆ ಎಲ್ಲ ಆಗಿದೆ, ಸರಿ ಹೋಗುತ್ತೆ ಅಂಥೇಳಿ ಹೋಗಿದ್ದಾನೆ. ಒಂದಷ್ಟು ದುಡ್ಡು ಕೂಡ ಜಾಸ್ತಿ ತೊಗೊಂಡಿದ್ದಾನೆ. ಅವ್ರಿಗೆ ಫೋನ್ ಮಾಡಿದಾಗ, ನೀವೇನಾದರೂ ಇನ್ನೂ ಜಾಸ್ತಿ ಇದೇ ಥರ ಗಲಾಟೆ ಮಾಡ್ತಾಯಿದ್ರೆ ಇನ್ನೊಂದಷ್ಟು ಆತ್ಮಗಳನ್ನ ಕಳಿಸ್ತೀನಿ ಅಂತ ಬ್ಲ್ಯಾಕ್ ಮೇಲ್ ಕೂಡ ಮಾಡಿಬಿಟ್ಟಿದ್ದಾನೆ. ಅಂತಹ ವಿಚಾರಗಳು ನಮ್ಮಲ್ಲಿಗೆ ಬಂತು. ಬಂದಾಗ ನಾನು ಅವ್ರಿಗೆ ಕೇಳಿದ್ದು ಒಂದೇ ಪ್ರಶ್ನೆ, ಈ ಸಮಸ್ಯೆ ಅಂತಕ್ಕಂಥದ್ದು ಹೆಂಗೆ ನಿಮಗೆ ಉಂಟಾಯಿತು, ಯಾವ ಸಮಯದಿಂದ ಉಂಟಾಯಿತು ಅಂತಕ್ಕಂಥ ಪ್ರಶ್ನೆಯನ್ನು ಕೇಳಿದೆ. ಆ ಮೂವತ್ತೆರಡು ವರ್ಷದ ಹೆಂಗಸಿಗೆ ಹದಿನೆಂಟು ವಯಸ್ಸಿಂದ ಈ ಒಂದು ಸಮಸ್ಯೆ ಉಂಟಾಗಿದೆ.
ಪ್ರಾರಂಭದಲ್ಲಿ ಸ್ವಲ್ಪ ಕಾಟ ಇತ್ತು, ಅಂದರೆ ಒಂದು ಇಪ್ಪತ್ತೈದು ಪರ್ಸೆಂಟ್ ಕಾಟ ಇತ್ತು. ಮದುವೆ ಆದಮೇಲೆ ಐವತ್ತು ಪರ್ಸೆಂಟ್ ಆಯಿತು. ಮೊದಲನೇ ಮಗು ಆದಾಗ ಎಪ್ಪತ್ತೈದು ಪರ್ಸೆಂಟ್ ಆಯಿತು. ಈಗ ಒಂದು ಸಂದರ್ಭದಲ್ಲಿ ನನ್ನಲ್ಲಿಗೆ ಬಂದಾಗ ಹಂಡ್ರೆಡ್ ಪರ್ಸೆಂಟ್ ಅವಳಿಗೆ ಬಹಳ ಕಷ್ಟ, ಕಾಟ ಎಲ್ಲವೂ ಇತ್ತು. ಆ ಭೂತ ಯಕ್ಷಿಣಿಯ ಸಹಾಯದಿಂದ ಮಧ್ಯದ ಬೆರಳನ್ನು ಇಟ್ಕೊಂಡು ನಾವು ನೋಡಿದಾಗಲೂ ಕೂಡ ನಮಗೆ ಆ ನೆಗೆಟಿವ್ ಎನರ್ಜಿ ಗೋಚರ ಆಯಿತು. ಸೊ ಈಗ ಈ ಒಂದು ಸಂದರ್ಭದಲ್ಲಿ ಏನು ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ನಾವು ನೋಡ್ತಾ ಹೋದಾಗ, ಈ ಹೆಣ್ಣುಮಗಳಿಗೆ ಈ ರಿಯಲ್ ಆಗಿ ಏನು ಸಮಸ್ಯೆ ಆಗಿದೆ, ಎಲ್ಲಿಂದ ಆಗಿದೆ ಅಂತಕ್ಕಂಥ ವಿಚಾರವನ್ನು ನಾವು ನೋಡೋಕ್ಕೆ ಹೊರಟ್ವಿ. ಅವ್ರ ಹತ್ರನೇ ನಾವು ಕೇಳಿದ್ವಿ, ನಿಮಗೆ ನಿಮ್ಮ ತಾಯಿ ಮನೆ ಕಡೆಗೆ ಯಾರಾದ್ರು ಅರ್ಧ ಆಯುಸ್ಸಿಗೆ ಹೋಗಿದ್ದಾರಾ? ಇಲ್ಲ. ತಂದೆ ಮನೆ ಕಡೆಗೆ ಹೋಗಿದ್ದಾರಾ? ಇಲ್ಲ. ಅಥವಾ ನಿಮಗೆ ಯಾರಾದರೂ ಇಷ್ಟಪಟ್ಟವರು ತೀರೋಗಿದ್ದಾರಾ? ಇಲ್ಲ. ಯಾವುದು ಇಲ್ಲ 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 ಅಂತ ಹೇಳಿ ಬರ್ತಾ ಇದೆ. ಆದರೆ ಈ ಒಂದು ಸಮಸ್ಯೆ ಏನು ಅಂತಕ್ಕಂಥದ್ದು ನೋಡ್ದೇನೆ ನಾವು ಅವರಿಗೆ ಪರಿಹಾರ ಕೊಟ್ಬಿಟ್ರೆ ಅದು ಎಲ್ಲರೂ ಕೊಟ್ಟಂಗೆ ಆಗ್ಬಿಡುತ್ತೆ, ನಾವು ಅದನ್ನು ಕ್ಲಿಯರ್ ಮಾಡೋಕ್ಕಾಗಲ್ಲ ಅಂಥೇಳಿ ಅದಕ್ಕೆ ಒಂದು ಸ್ಪೆಷಲ್ ಆಗಿರ್ತಕ್ಕಂಥ ಒಂದು ಪ್ರಶ್ನೆಯನ್ನು ಇಟ್ಟು ಗುರುವಾರ ದಿನ ಆ ಒಂದು ಪ್ರಶ್ನೆಗೆ ನಾವು ಉತ್ತರವನ್ನು ತೆಗೆದ್ವಿ. ಏನಾಗಿದೆ ಅಂತ ಹೇಳಿದ್ರೆ, ಈ ಹುಡುಗಿ ಇನ್ನೇನು ಅವಳ ವಿದ್ಯಾಭ್ಯಾಸ ಮುಗಿಸ್ಬೇಕು, ಕಾಲೇಜ್ ಲೈಫ್ ಮುಗಿಸ್ಬೇಕು. ಆ ಸಂದರ್ಭದಲ್ಲಿ ಅವಳು ಸ್ವಲ್ಪ ಈ ಹೊರಗಡೆ ಹುಡುಗರ ಜೊತೆ ಹುಡುಗಿಯರ ಜೊತೆ ಎಲ್ಲ ಪಿಕ್ನಿಕ್, ಮಾಮೂಲಿ ಪಿಕ್ನಿಕ್ ಹೋಗಿದ್ದಾನೆ. ಆ ಪಿಕ್ನಿಕ್ಕಿಗೆ ಹೋದಾಗ ಅಲ್ಲಿ ಯಾವುದೋ ಒಂದು ದುಷ್ಟವಾಗಿರ್ತಕ್ಕಂಥ ಈ ಕುಡಿಕೆ ರೂಪದಲ್ಲಿರ್ತಕ್ಕಂಥ ಯಾವುದೋ ಒಂದು ವಸ್ತುವನ್ನು ತುಳಿದಿದ್ದಾಳೆ. ಅವರ ಸ್ನೇಹಿತರು ಅವರು ಇವರೆಲ್ಲ ಹೇಳಿದ್ದಾರೆ, ಅದೆಲ್ಲ ಮುಟ್ಟಕ್ಕೆ ಹೋಗ್ಬೇಡ, ತುಂಬ ಡೇಂಜರ್ ಇರುತ್ತೆ ಅದು ಅಂತ. ಆದರೆ ಈ ಹುಡುಗಿ ಒಂಥರ ಕುಚೇಷ್ಟೆ, ಅದನ್ನು ತುಳಿದು ದೂರ ಎಸ್ತಿದ್ದಾಳೆ. ಅಲ್ಲಿಂದ ಅವಳಿಗೆ ಈ ಸಮಸ್ಯೆ ಪ್ರಾರಂಭ ಆಯಿತು. ಅದಾಗಿದ್ದು ಕೆಲವೇ ದಿನದಲ್ಲೇ ಶುರು ಆಯಿತು. ಸೊ ನನ್ನಲ್ಲಿಗೆ ಬರೋವರೆಗೆ ಅವರಿಗೆ ಹೇಳ್ಕೊಳಕ್ಕೆ ಸಾಧ್ಯವೇ ಇಲ್ಲ. ಪಿನ್ನಲ್ಲಿ ಚುಚ್ಚಿದಂಗೆ ಆಗೋದು, ತೊಂದರೆಗಳಾಗೋದು, ಎಲ್ಲ ತುಂಬ ಸಮಸ್ಯೆಗಳು. ಸೊ ನಮ್ಮಲ್ಲಿಗೆ ಬಂದ ಮೇಲೆ ಈ ಸಮಸ್ಯೆ ಏನು ಅಂತ ಕಂಡಿಡಿದ ಮೇಲೆ ಅದಕ್ಕೆ ಕೆಲವು ಮಾಂತ್ರಿಕ ಪ್ರಯೋಗದಿಂದ ಆ ಒಂದು ದುಷ್ಟ ಶಕ್ತಿಯನ್ನು ಹಿಡಿದು ಅದನ್ನು ಬಂಧನವನ್ನು ಮಾಡಿ ಅದಕ್ಕೆ ವಿಶೇಷವಾಗಿರ್ತಕ್ಕಂಥ ಕೆಲವು ಮಂತ್ರ ಜಪ, ತಂತ್ರ ಜಪಗಳಿಂದ ಆ ಅವಳಿಗೆ ಸಂಪೂರ್ಣವಾಗಿ ಆ ದುಷ್ಟಶಕ್ತಿಯಿಂದ ನಾವು ಬೇರೆ ಮಾಡಿಬಿಟ್ವಿ. ಅಂದರೆ ಆ ಒಂದು ಶಕ್ತಿಯನ್ನು ತೆಗೆದು ಅವಳಿಗೆ ಸಂಪೂರ್ಣವಾಗಿರ್ತಕ್ಕಂಥ ಅನುಗ್ರಹವನ್ನು ಮಾಡಿಕೊಟ್ವಿ. ಮತ್ತು ಕೆಲವು ಕ್ಷೇತ್ರಗಳಿಗೆ ಹೋಗಿ ಒಂದಷ್ಟು ನೀನು ಪೂಜೆ ಪುನಸ್ಕಾರ ಸ್ನಾನಾದಿಗಳನ್ನ ಮಾಡ್ಕೊಂಬ ಅಂಥೇಳಿ ಕಳೆದು ಕಳಿಸಿದ್ವಿ. ಇವತ್ತಿಗೆ ಆ ಹೆಣ್ಣು ಮಗಳು ಸಂಪೂರ್ಣವಾಗಿ ಕ್ಲಿಯರ್ ಆಗಿ ಅನುಕೂಲವಾಗಿದ್ದಾಳೆ. ಸೊ ಇಂಥ ಒಂದು ಸಮಸ್ಯೆಗಳು ನಿಮ್ಮ ಯಾರಿಗಾದ್ರೂ ಕಾಡ್ತಾ ಇರ್ಬೋದು. ಇದನ್ನು ಹೋಗ್ಬಿಟ್ಟು ಯಾರಿಗಾದ್ರು ಹೇಳಿದ್ರೆ, ಮನೆಯಲ್ಲೇ ಹೇಳಲಿ ಅಥವಾ ಹೊರಗಡೆನೇ ಹೇಳಲಿ, ಅವರೆಲ್ಲ ನಗ್ತಾರೆ, ಇದೆಲ್ಲ ಸಾಧ್ಯವಿಲ್ಲ ಅಂತೇಳಿ. ಆದರೆ ಆ ಸಮಸ್ಯೆ ಯಾರು ಅನುಭವಿಸ್ತಾ ಇರ್ತಾರಲ್ಲ ಅವ್ರಿಗೆ ಮಾತ್ರನೇ ಗೊತ್ತು ಅದೆಷ್ಟು ತೊಂದರೆ ಕೊಡುತ್ತೆ, ಎಷ್ಟು ಗಂಭೀರವಾಗಿರುತ್ತೆ ಅಂತಕ್ಕಂಥದ್ದು. ಮುಂದಿನ ಎಪಿಸೋಡಲ್ಲಿ ಇಂಥದ್ದೇ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ನಮ್ಮಲ್ಲಿಗೆ ಬರುವಂಥ ಒಂದು ಕೇಸ್ ಬಗ್ಗೆ ಮಾತಾಡೋಣ. ನಮಸ್ಕಾರ.